ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿಮಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಿಂದ POKಯಲ್ಲಿ ಗಲಭೆಗಳು ಮತ್ತು ಪ್ರತಿಭಟನೆಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ಹಾಗೂ ಈಗ ಈ ಪ್ರತಿಭಟನೆಗಳು ಉತ್ತುಂಗಕ್ಕೇರಿವೆ. ಅಲ್ಲಿನ ಜನರು ಕೇವಲ ಪೊಲೀಸರನ್ನಷ್ಟೇ ಹೊಡೆಯುವುದಲ್ಲದೆ ಸೈನ್ಯವನ್ನು ಕೂಡ ಅಟ್ಟಿಸಿಕೊಂಡು ಹೊಡೆಯುತ್ತಿದ್ದಾರೆ. ಹಾಗೂ ಈಗ ಪಾಕಿಸ್ತಾನಿ ಸೇನೆಯ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಭಾರತದ ಹತ್ತಿರ ಇರುವ ತಮ್ಮ ಪೋಸ್ಟ್ಗಳಿಗೆ ಸಪ್ಲೈಯನ್ನು ಕಳಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಕೆಲವು ಕಡೆಯಿಂದ ಸುದ್ದಿ ಏನು ಬರ್ತಾ ಇದೆ ಅಂದ್ರೆ, ಪಾಕಿಸ್ತಾನ್ ಸೇನೆಯು ಭಾರತದ ಹತ್ತಿರದಲ್ಲಿರುವ ಪೋಸ್ಟ್ಗಳನ್ನು ಹೊಂದಿರುವ ಪ್ರದೇಶಗಳಲ್ಲಿ ಹೆಲಿಕಾಪ್ಟರ್ಗಳ ಸಹಾಯದಿಂದ ತನ್ನ SSG ಕಮಾಂಡೋಗಳನ್ನ ವಿಮಾನದಿಂದ ಇಳಿಸಿದೆ ಅಂತ. ಅಂದ್ರೆ ಭಾರತದ ಹತ್ತಿರನೇ ಇರುವ ಆ ಚೌಕಿಗಳಲ್ಲಿ ಇವರು ಇಳಿಸಿದ್ದಾರೆ. ಯಾಕಂದ್ರೆ ಈ ವಿಷಯ ಬಹಳ ಉತ್ತುಂಗಕ್ಕೇರಿದ್ರೆ ಭಾರತವು POKಯಲ್ಲಿ ಕೆಲವು ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಎಂದು ಪಾಕಿಸ್ತಾನಿ ಸೇನೆ ಭಯಪಡುತ್ತಿದೆ. ಆದ್ರೆ ಸದ್ಯಕ್ಕೆ POK ಪಾಕಿಸ್ತಾನಿಗಳಿಗೆ ದೊಡ್ಡ ಸಮಸ್ಯೆಯಾಗಿದೆ. ಅಲ್ಲಿ ಪ್ರತಿಭಟನೆಗಳು ಹೆಚ್ಚಾಗಿದ್ದು ಪರಿಸ್ಥಿತಿ ಈಗ ಕೈ ಮೀರುತ್ತಿದೆ. ಹಾಗೂ ಅಲ್ಲಿ ನಡೆದಿರುವುದು ಪಾಕಿಸ್ತಾನದ ಸರ್ಕಾರಕ್ಕೆ ಮತ್ತು ಸೇನೆಯನ್ನು ಬೆಚ್ಚಿ ಬೀಳಿಸಿದೆ. ಆಕ್ಚುಲಿ ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವಂತೆ ಈ ಪ್ರತಿಭಟನೆಗಳನ್ನ ಪಾಕ್ ಆಕ್ಯುಪೈಡ್ ಕಾಶ್ಮೀರದೊಳಗೆ ಇರುವ ಒಂದು ಕಮಿಟಿಯ ಮೂಲಕ ಆಯೋಜಿಸಲಾಗುತ್ತಿದೆ. ಹಾಗೂ ಈ ಕಮಿಟಿಯ ಹೆಸರು ಜಮ್ಮು ಕಾಶ್ಮೀರ್ ಅವಾಮಿ ಆಕ್ಷನ್ ಕಮಿಟಿ. ಮತ್ತು ಈ ಕಮಿಟಿಯು ಅಲ್ಲಿನ ಎಲ್ಲಾ ಸಣ್ಣ ಮತ್ತು ದೊಡ್ಡ ಉದ್ಯಮಿಗಳನ್ನ ಒಟ್ಟುಗೂಡಿಸಿ ಈ ಪ್ರೊಟೆಸ್ಟ್ ಅನ್ನ ಮಾಡಿಸುತ್ತಿದ್ದಾರೆ. ಹಾಗೂ ಈಗ ಈ ಪ್ರೊಟೆಸ್ಟ್ UNಗೆ ತಲುಪಿದೆ, ಅಂದ್ರೆ ವಿಶ್ವಸಂಸ್ಥೆಯನ್ನು ಕೂಡ ತಲುಪಿದೆ. ಹೌದು ಗೆಳೆಯರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಪಾಕ್ ಆಕ್ಯುಪೈಡ್ ಕಾಶ್ಮೀರದ ನಾಯಕರು ಹಾಗೂ ಪ್ರತಿನಿಧಿಗಳು POKಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿರುವ ಜನರ ಮೇಲೆ ನಿರಂತರವಾಗಿ ಗುಂಡಿನ ದಾಳಿ ನಡೆಸುತ್ತಿದ್ದಾರೆ ಎಂದು ಪಾಕಿಸ್ತಾನದ ವಿರುದ್ಧ ದೂರು ನೀಡುತ್ತಿದ್ದಾರೆ. ಹಾಗೂ ಈ ಪ್ರತಿಭಟನೆಯನ್ನು ಹತ್ತಿಕ್ಕಲು ಜನರ ಮೇಲೆ ಹಿಂಸಾಚಾರ ನಡೆಸಲಾಗುತ್ತಿದೆ. ಅದಕ್ಕಾಗಿ ವಿಶ್ವಸಂಸ್ಥೆಯು ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಬೇಕು ಮತ್ತು ಪಾಕಿಸ್ತಾನ ಸರ್ಕಾರದ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಆದರೆ ವಿಷಯ ಕೇವಲ ವಿಶ್ವಸಂಸ್ಥೆಗೆ ಮಾತ್ರ ಸೀಮಿತವಾಗಿಲ್ಲ. ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವಂತೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ರಾಜಕೀಯ ಕಾರ್ಯಕರ್ತ ಮತ್ತು ನಾಯಕರಾದ ಅಮ್ಜದ್ ಆಯೂಬ್, ಇವರನ್ನ ಅಲ್ಲಿನ ಬಹಳ ದೊಡ್ಡ ಲೀಡರ್ ಅಂತಾನೆ ಕರೆಯುತ್ತಾರೆ. ಈ ಅಮ್ಜದ್ ಆಯೂಬ್ ಅವರು ಭಾರತಕ್ಕೆ ದಯವಿಟ್ಟು ನಮ್ಮ ಸಹಾಯವನ್ನ ಮಾಡಿ ಎಂದು ಭಾರತವನ್ನು ಸಹಾಯಕ್ಕಾಗಿ ಕೋರಿದ್ದಾರೆ. ವಿಶೇಷವಾಗಿ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸುವ ಮೂಲಕ. ಹಾಗೂ ಭಾರತವು ಕನಿಷ್ಠ ಪಾಕಿಸ್ತಾನದ ರಾಯಭಾರಿಗಳನ್ನ ಕರೆಸಿ ಅವರಿಗೆ ಪ್ರಶ್ನೆ ಮಾಡಲೇಬೇಕು. ಹಾಗೂ ಇದರ ಹೊರತಾಗಿ ಭಾರತವು ಯಾವುದೇ ಕ್ರಮವನ್ನ ತೆಗೆದುಕೊಳ್ಳುವುದರಿಂದ ನಮಗೆ ಬಹಳಷ್ಟು ಸಹಾಯ ಆಗಲಿದೆ ಅಂತ ಅವರು ಹೇಳಿದ್ದಾರೆ. ಹಾಗೂ ಜೊತೆಗೆ ಭಾರತವು ಕೆಲವು ಸಣ್ಣ ಕ್ರಮಗಳನ್ನು ತೆಗೆದುಕೊಂಡರೂ ಸಹ ಅದರಿಂದ ನಮಗೆ ಖಂಡಿತವಾಗಿಯೂ ಪರಿಹಾರ ಸಿಗ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ಗೆಳೆಯರೇ, POK ಮತ್ತು ಅಲ್ಲಿನ ರಾಜಕೀಯ ಕಾರ್ಯಕರ್ತರು ಈಗ ಪಾಕಿಸ್ತಾನದ ಮಿಲಿಟರಿ ಸರ್ಕಾರದ ವಿರುದ್ಧ ಭಾರತ ಮತ್ತು UN ನ ಸಹಾಯ ಕೇಳುತ್ತಿದ್ದಾರೆ. ಹಾಗೂ ಭವಿಷ್ಯದಲ್ಲಿ ಈ ಪ್ರತಿಭಟನೆಗಳು ಹೀಗೆ ಮುಂದುವರೆದರೆ ಈ ಜನರು ವಿಶ್ವದ ವಿವಿಧ ದೇಶಗಳಲ್ಲಿ ಪಾಕಿಸ್ತಾನದ ಸೇನೆಯ ವಿರುದ್ಧ ಧ್ವನಿ ಎತ್ತಲು ಪ್ರಾರಂಭಿಸುತ್ತಾರೆ. ಹಾಗೂ ಅವರು ಪಾಕಿಸ್ತಾನದ ಈ ಸೇನೆಯನ್ನ ಸಹಿಸಲಾರರು. ಆದ್ರೆ ಸದ್ಯಕ್ಕೆ ಪಾಕಿಸ್ತಾನದ ಸೇನೆಗೆ ಒಂದು ಒಳ್ಳೆ ವಿಷಯ ಏನಂದ್ರೆ, ಭಾರತದಲ್ಲಿ ಸದ್ಯಕ್ಕೀಗ ಚುನಾವಣೆ ನಡೆಯುತ್ತಿರುವುದರಿಂದ ಈ ವಿಷಯದ ಬಗ್ಗೆ ಹೆಚ್ಚು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಎಲ್ಲರೂ ಚುನಾವಣೆಯಲ್ಲಿ ನಿರತರಾಗಿದ್ದಾರೆ. ಅದಕ್ಕಾಗಿ ಅವರು ಇದರ ಒಂದು ಲಾಭವನ್ನ ಪಡೆಯುತ್ತಿದ್ದಾರೆ. ಜನರ ಮೇಲೆ ದೌರ್ಜನ್ಯ ಎಸಗಲಾಗುತ್ತಿದೆ, ಲಾಠಿ ಚಾರ್ಜ್ ಮಾಡಲಾಗುತ್ತಿದೆ, ಗುಂಡು ಹಾರಿಸಲಾಗುತ್ತಿದೆ. ಇದರ ಹೊರತಾಗಿ POK ಜನರ ಮೇಲೆ ಎಲ್ಲ ರೀತಿಯ ದೌರ್ಜನ್ಯಗಳನ್ನ ನಡೆಸಲಾಗುತ್ತಿದೆ. ಹಾಗೂ ಪಾಕಿಸ್ತಾನಕ್ಕೆ ಜೂನ್ 4ರವರೆಗೆ ಅಷ್ಟೇ ಅವಕಾಶವಿದೆ ಅಂತ ಹೇಳಲಾಗುತ್ತಿದೆ. ಯಾಕಂದ್ರೆ ಅದರ ನಂತರ ಭಾರತದಲ್ಲಿ ಸರ್ಕಾರ ರಚನೆಯಾಗ್ತದೆ. ಆ ನಂತರ ಅದರ ಬಗ್ಗೆ ಭಾರತವು ಹೆಚ್ಚಿನ ಆಸಕ್ತಿ ವಹಿಸಲಿದೆ ಮತ್ತು ಕೆಲವು ಕ್ರಮಗಳನ್ನು ಸಹ ಅದರಲ್ಲಿ ಕೈಗೊಳ್ಳಬಹುದು. ಅದಕ್ಕಾಗಿ ಪಾಕಿಸ್ತಾನ ಎಲ್ಲ ರೀತಿಯಲ್ಲೂ ಅವರು ಈ ವಿಷಯವನ್ನ ಆದಷ್ಟು ಬೇಗ ನಿಯಂತ್ರಿಸಲು ಪ್ರಯತ್ನಿಸುತ್ತಿದೆ. ಆದ್ರೆ ಅವರು ಅದನ್ನು ಎಷ್ಟು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದಾರೆ ಅಷ್ಟೇ ಅದು ಹೆಚ್ಚು ಉರಿಯುತ್ತಿದೆ. ಆದಾಗ್ಯೂ ಈ ಸಂಪೂರ್ಣ ವಿಷಯದ ಬಗ್ಗೆ ನನ್ನ ಗಮನವಿದೆ. ಇದರ ಬಗ್ಗೆ ಯಾವುದೇ ದೊಡ್ಡ ಸುದ್ದಿ ಬಂದರೆ ತಕ್ಷಣ ನಾನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಸೊ ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.